ಆರ್ ಎಸ್ ಎಸ್ನಲ್ಲಿರುವಂತಹ ಪ್ರತಿಯೊಂದು ವಿಚಾರವು ಒಂದು ಮುಖ ಸತ್ಯ, ನಿಷ್ಠೆ, ತ್ಯಾಗ, ಸೇವೆ, ಪ್ರಾಮಾಣಿಕತನ, ಮತ್ತೊಂದು ಕಡೆ ಸುಳ್ಳು, ಮೋಸ, ವಂಚನೆ, ಭ್ರಷ್ಟಾಚಾರ, ಅನಾಚಾರ, ವ್ಯಭಿಚಾರ ಇತ್ಯಾದಿ ದೇಶದ್ರೋಹದ ಕೃತ್ಯಗಳು ನಡೀತಾ ಇದ್ದಾವೆ. ಈ ಹಿಂದೂ ಒಂದು ಬಂಧು ಅನ್ನುವಂಥದ್ದು ಯಾವುದೋ ಒಂದು ಬ್ರಾಹ್ಮಣ್ಯದ ಅಥವಾ ವೈದಿಕರ ಜೀವನವನ್ನ ಸೇಫರ್ ಝೋನಲ್ಲಿ ಬದುಕಲಿಕ್ಕೆ ಇಟ್ಕೊಂಡಂತಹ ಮುಖವಾಡ. ಗಾಂಧಿ ಹತ್ಯೆಯ ಆರೋಪವನ್ನ ಆರ್ ಎಸ್ ಎಸ್ ಮೇಲೆ ಹಾಕಿ, ಆರ್ ಎಸ್ ಎಸ್ ಮೇಲೆ ಹಾಕಿದ್ದಲ್ಲ, ಅದು ಸತ್ಯವೂ ಹೌದು. ಕೆಲವು ಸಂಘದ ಉನ್ನತ ಹುದ್ದೆಯಲ್ಲಿದ್ದಂತಹ ಹಿರಿಯರು ಕಚ್ಚೆಯರ್ಹಕರಾಗಿ ಕಾಮುಕರಾಗಿ ನಡ್ಕೊಂಡಂತಹ ಘಟನೆಗಳು ಕೂಡ ನನಗೆ ಎರಡು ಸಾವಿರನೇ ಇಸವಿಯ ಮುಂಚೆನೇ ಗೊತ್ತಾಗಿತ್ತು. ಅಂದ್ರೆ ನಯವಂಚಕರು, ನಂಬಿಕೆ ದ್ರೋಹಿಗಳು ಅಂತ ಹೇಳಿದರೆ, ಸುಳ್ಳುಗಾರರು ಅಂತ ಹೇಳಿದರೆ, ಈ ಮೂರು ಪದಗಳಿಗೆ ಇಡೀ ಜಗತ್ತಿನಲ್ಲಿ ಏನಾದರೂ ಪ್ರಶಸ್ತಿ ಕೊಡಬೇಕು ಅಂದ್ರೆ ಅದು ಆರ್ ಎಸ್ ಎಸ್ನವ್ರಿಗೆ ಕೊಡಬೇಕು. ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತೆ ದ್ವೇಷಕ್ಕೆ ದ್ವೇಷ ಆಗಿ ಹೆಣಗಳನ್ನು ಉರುಳಿಸುವಂತಹ ವ್ಯವಸ್ಥಿತವಾದಂತಹ ಸಂಚನ್ನ ಆರ್ ಎಸ್ ಎಸ್ನವರು ಮಾಡ್ತಾ ಬಂದಿದ್ದಾರೆ, ಮುಂದೆನೂ ಮಾಡ್ತಾ ಇರ್ತಾರೆ. ಆರ್ ಎಸ್ ಎಸ್ನವರು ಎಲ್ಲೂ ತಗಲಾಕೊಳ್ಳದಾಗೆ, ನೋಂದಣಿ ಮಾಡದ ಹಾಗೆ ಬೇನಾಮಿ ಆಸ್ತಿಗಳನ್ನು ಮಾಡ್ಕೊಂಡಿದ್ದಾರೆ, ಬೇನಾಮಿ ಅಕೌಂಟ್ಗಳಿದ್ದಾವೆ.
ಆರ್ಎಸ್ಎಸ್ ನೂರನೇ ವರ್ಷಾಚರಣೆಯ ಸಂಭ್ರಮದಲ್ಲಿದೆ. ಪ್ರಧಾನಿ ಮೋದಿಯವರು ಸ್ಮರಣಾರ್ಥ ನಾಣ್ಯ ಬಿಡುಗಡೆ ಮಾಡಿ ತಮ್ಮ ಮಾತೃ ಸಂಸ್ಥೆಯನ್ನ ಹಾಡಿ ಹೊಗಳಿದ್ದಾರೆ. ಆದರೆ ಈ ಮನ್ನಣೆಗೆ ಆರ್ಎಸ್ಎಸ್ ನಿಜಕ್ಕೂ ಅರ್ಹವೇ? ನುಡಿದಂತೆ ನಡೆದುಕೊಳ್ಳುವ ಚಾರಿತ್ರ್ಯೆಯನ್ನ ಅದು ಹೊಂದಿದೆ. ಗಾಂಧಿ ಹಂತಕ ಗೋಡ್ಸೆಯ ಜೊತೆ ಆರ್ಎಸ್ಎಸ್ ನಂಟೇನು? ಆರ್ಎಸ್ಎಸ್ ನಾಯಕರ ಚಾರಿತ್ರ್ಯ ಎಂತದ್ದು? ಕೋಮುಗಲಭೆಗಳಲ್ಲಿ ಆರ್ಎಸ್ಎಸ್ ಪಾತ್ರವೇನು? ಈ ಪ್ರಶ್ನೆಗಳಿಗೆ ಆರ್ಎಸ್ಎಸ್ನ ಮಾಜಿ ಪ್ರಚಾರಕ, ನಲವತ್ತು ವರ್ಷಗಳ ಕಾಲ ಆರ್ಎಸ್ಎಸ್ನ ವಿವಿಧ ಹುದ್ದೆಗಳಲ್ಲಿ ದುಡಿದ ಹನುಮೇಗೌಡರು ಇಲ್ಲಿ ಸ್ಫೋಟಕ ಉತ್ತರ ಮತ್ತು ವಿವರಣೆಗಳನ್ನ ನೀಡಿದ್ದಾರೆ. ಆರ್ಎಸ್ಎಸ್ ಸೇರಲು ನಿಮಗೆ ಪ್ರೇರಣೆ ಏನು? ಎಷ್ಟು ವರ್ಷಗಳ ಕಾಲ ಯಾವ್ಯಾವ ಹುದ್ದೆಗಳಲ್ಲಿ ನೀವು ಅಲ್ಲಿ ಕೆಲಸ ಮಾಡಿದ್ರೆ?
ನನ್ನ ಹೆಸರು ಹನುಮೇಗೌಡ. ಕಟ್ಟಾಗ್ನಿಯ ಪರಿಸ್ಥಿತಿಯ ಒಂದು ರೈತ ಕುಟುಂಬದಲ್ಲಿ ನಾನು ಇದ್ದವನು. ಅಲ್ಲಿ ಎಪ್ಪತ್ತೆಂಟರಲ್ಲಿ ನಮ್ಮೂರಿಗೆ ಆರ್ ಎಸ್ ಎಸ್ಸು ಕಾಲಿಡಿತು. ಆ ದಿನಗಳಲ್ಲಿ ಶಾಖೆಗಳಲ್ಲಿ ಆಟ ಆಡಿಸ್ತಾ ಇದ್ದಂಥ ಆಟಗಳು, ಅಲ್ಲಿ ಹೇಳ್ತಾ ಇದ್ದ ಕತೆಗಳ ಕಾರಣದಿಂದಾಗಿ ಆಕರ್ಷಿತನಾಗಿ ನಾನು ಆರ್ ಎಸ್ ಎಸ್ಗೆ ಸೇರಿಕೊಂಡೆ. ಆಗ ನನ್ನ ವಯಸ್ಸು ಒಂದು ಏಳು ಎಂಟನೇ ತರಗತಿಗೆ ಹೋಗುವಂಥ ಆ ವಯಸ್ಸು. ಹನ್ನೆರಡು ಮತ್ತು ಹದಿಮೂರನೇ ವಯಸ್ಸಿನಲ್ಲಿ ನಾನು ಆರ್ ಎಸ್ ಎಸ್ಗೆ ಹೋದೆ. ಆರ್ ಎಸ್ ಎಸ್ನಲ್ಲಿ ಘಟನಾಯಕ, ಅದು ಕೆಲವೇ ತಿಂಗಳುಗಳು. ಅದಾದ ಮೇಲೆ ಶಿಕ್ಷಕ, ಅದಾದ ಮೇಲೆ ಮುಖ್ಯ ಶಿಕ್ಷಕ, ಅದಾದ ಮೇಲೆ ವಿಸ್ತಾರಕ, ಅದಾದ ನಂತರ ನಾನು ಒಂದಷ್ಟು ವರ್ಷಗಳ ಕಾಲ ಪ್ರಚಾರಕನಾಗಿ ಕೆಲಸ ಮಾಡಿದ್ದೀನಿ. ಅದಾದ ಮೇಲೆ ಸಹಜಿಲ್ಲಾ ಪ್ರಚಾರಕ, ನನ್ನ ಅನಾರೋಗ್ಯದ ಹಿನ್ನೆಲೆಯಲ್ಲಿ ನಾನು ಸಹಜಿಲ್ಲಾ ಪ್ರಚಾರಕನಾಗಿ ಕೆಲಸ ಮಾಡ್ತೀನಿ. ಅದಾದ ಮೇಲೆ ಬೆಂಗಳೂರಿನಲ್ಲಿ ಕಾರ್ಯಾಲಯ ಪ್ರಮುಖಾಗಿ ಕೆಲಸ ಮಾಡ್ತೀನಿ. ಕಾರ್ಯಾಲಯ ಪ್ರಮುಖನಿಂದ ಹಿಂದೂ ಜಾಗರಣ ವೇದಿಕೆ, ಅಂದರೆ ಸಂಘ ಪರಿವಾರದ ಹಿಂದೂ ಜಾಗರಣ ವೇದಿಕೆಯ ರಾಜ್ಯ ಸಹ ಖಜಾಂಚಿಯಾಗಿ ಕೆಲಸ ಮಾಡ್ತೀನಿ. ಅಲ್ಲೇ ಅಲ್ಲಿ ಸಹ ವ್ಯವಸ್ಥಾ ಪ್ರಮುಖ ಅಂತ ಹೇಳ್ತಾರೆ. ಆ ಹುದ್ದೆಗಳನ್ನು ನಿರ್ವಹಣೆ ಮಾಡಿದ್ದೀನಿ.
ನೀವು RSS ತೊರೆದು ಬರಲು ಕಾರಣವೇನು?
ನೋಡಿ, ಆರ್ ಎಸ್ ಎಸ್ನಲ್ಲಿ ಸತ್ಯ, ನಿಷ್ಠೆ, ತ್ಯಾಗ, ಸೇವೆ, ಪ್ರಾಮಾಣಿಕತನ ಇದನ್ನು ಹೇಳಿಕೊಡ್ತಾರೆ. ಇದ್ಯಾವುದು ಕೂಡ ಆರ್ ಎಸ್ ಎಸ್ ಅಲ್ಲ. ಅದಕ್ಕೆ ತದ್ವಿರುದ್ಧವಾಗಿ ಭ್ರಷ್ಟಾಚಾರ, ಅನಾಚಾರ, ಸುಳ್ಳು, ಮೋಸ, ವಂಚನೆಗಳು ಇದು ಆರ್ ಎಸ್ ಎಸ್ನಲ್ಲಿ ತಾಂಡವಾಡ್ತಾ ಇದ್ವು. ಇದು ನಾನು ಹೇಳ್ತಾ ಇರುವಂಥದ್ದು ನಾನು ಪ್ರಚಾರಕನಾಗಿದ್ದಂತಹ ಸಂದರ್ಭದಲ್ಲಿಯೇ ನನ್ನ ಕಣ್ಣಾರೆ ನಾನು ಅನುಭವಿಸಿದ ಕೆಲವು ಘಟನೆಗಳ ಹಿನ್ನೆಲೆಯಲ್ಲಿ ವ್ಯಕ್ತಿ ದೋಷಗಳಿರಬಹುದು ಅಂತ ಅಂದ್ಕೊಂಡಿದ್ದೆ. ಆದರೆ ಬೆಂಗಳೂರಿನ ಕಾರ್ಯಾಲಯಕ್ಕೆ ಬಂದ ನಂತರ ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ, ಭ್ರಷ್ಟಾಚಾರರಿಗೆ ಮಣೆ ಹಾಕ್ತಾರೆ, ಭ್ರಷ್ಟಾಚಾರಿಗಳನ್ನು ಬೆಳೆಸ್ತಾರೆ ಅನ್ನುವಂಥದ್ದನ್ನು ಗೊತ್ತಾದಾಗ ನಾನು ಅದಕ್ಕೆ ಧ್ವನಿ ಇಟ್ಟೆ. ಕೆಲವು ಸಂಘದ ಉನ್ನತ ಹುದ್ದೆಯಲ್ಲಿದ್ದಂತಹ ಹಿರಿಯರು ಕಚ್ಚೆರ್ಹಕರಾಗಿ ಕಾಮುಕರಾಗಿ ನಡ್ಕೊಂಡಂತಹ ಘಟನೆಗಳು ಕೂಡ ನನಗೆ ಎರಡು ಸಾವಿರನೇ ಇಸವಿಯ ಮುಂಚೆನೇ ಗೊತ್ತಾಗಿತ್ತು. ಅದನ್ನು ಸಂಘದ ಕೆಲವು ಆತ್ಮೀಯ ಹಿರಿಯರ ಜೊತೆಯಲ್ಲಿ ಹಂಚಿಕೊಂಡಾಗ, ನೀನು ಈ ಥರ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದೀಯಾ, ಅದಕ್ಕೆ ನಿನ್ನನ್ನು ಸಂಘದಿಂದ ಹೊರಗಡೆ ಹಾಕ್ತೀವಿ ಅನ್ನುವಂತಹ ಮಾತುಗಳನ್ನು ಕೂಡ ಹೇಳಿದರು. ಅದೇ ಸಂದರ್ಭದಲ್ಲೇ ನಾನು ಹಂತ ಹಂತವಾಗಿ ಹೊರಗಡೆ ಬರಬೇಕಾಯಿತು, ಬಂದೆ. ಆದರೆ ಒಮ್ಮೆಗೆ ಕಳಿಸ್ಕೊಂಡಿದ್ದಲ್ಲ. ನಾನು ನಿಮಗೆ ನೇರ ಹೇಳ್ತೀನಿ, ನಾನು ಆರ್ ಎಸ್ ಎಸ್ನಿಂದ ಈಚೆಗೆ ಬರಬೇಕಾದರೆ ಇಪ್ಪತ್ತು ವರ್ಷಗಳು ತಗೊಂಡಿದ್ದೀನಿ. ಈಗ ಆರ್ ಎಸ್ ಎಸ್ನ ಅತ್ಯಾಚಾರ, ಅನಾಚಾರ, ವ್ಯಭಿಚಾರ, ಭ್ರಷ್ಟಾಚಾರ, ಮೋಸ, ವಂಚನೆಗಳನ್ನು ಬಯಲು ಮಾಡ್ತಾ ಇದ್ದೀನಿ. ಇದು ಇದ್ದಕ್ಕಿದ್ದಾಗೆ ಬಂದದ್ದಲ್ಲ. ಆರ್ ಎಸ್ ಎಸ್ನಲ್ಲಿರುವಂತಹ ಪ್ರತಿಯೊಂದು ವಿಚಾರವು ಒಂದು ಮುಖ ಸತ್ಯ, ನಿಷ್ಠೆ, ತ್ಯಾಗ, ಸೇವೆ, ಪ್ರಾಮಾಣಿಕತನ, ಮತ್ತೊಂದು ಕಡೆ ಸುಳ್ಳು, ಮೋಸ, ವಂಚನೆ, ಭ್ರಷ್ಟಾಚಾರ, ಅನಾಚಾರ, ವ್ಯಭಿಚಾರ ಇತ್ಯಾದಿ ದೇಶದ್ರೋಹದ ಕೃತ್ಯಗಳು ನಡೀತಾ ಇದ್ದಾವೆ.
ಹಿಂದೂ ಒಂದು ಎಂದೇಳುತ್ತಲೇ ಹಿಂದೂ ಸಮಾಜವನ್ನ ವಿಭಜಿಸುವ ಜಾತೀಯತೆಯ ಬಗ್ಗೆ ಆರ್ಎಸ್ಎಸ್ನ ಆಂತರಿಕ ನಿಲುವುಗಳೇನು?
ಹಿಂದೂ ಒಂದು ಬಂಧು, ಇದು ಆರ್ ಎಸ್ ಎಸ್ನವರ ಘೋಷಣೆ. ಈ ಘೋಷಣೆ ಕೇವಲ ಮುಖವಾಡ ಅಷ್ಟೇ. ಇವರಿಗೆ ನಿಜಕ್ಕೂ ಹಿಂದುತ್ವದ ಯಾವುದೇ ವಿಚಾರಗಳು, ಆಚಾರಗಳು ಇವರಿಗೆ ಬೇಕಿಲ್ಲ. ನೋಡಿ, ಹಿಂದೂ ಅನ್ನುವಂಥದ್ದು ಧರ್ಮ ಅಲ್ಲವೇ ಅಲ್ಲ ಅಂತ ಹೇಳಿ ನಾನೆಲ್ಲ ಹೇಳಿರೋದು, ಅದನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಅದು ಏನು ಹೇಳಿದೆ ಸುಪ್ರೀಂ ಕೋರ್ಟ್? ಹಿಂದೂ ಅನ್ನುವಂಥದ್ದು ಒಂದು ಜೀವನ ಪದ್ಧತಿ, ಹಿಂದುತ್ವ ಅನ್ನುವಂಥದ್ದು ಆರ್ ಎಸ್ ಎಸ್ನ ಮುಖವಾಡ. ಈ ಎರಡನ್ನು ನಾವು ಪ್ರತ್ಯೇಕವಾಗಿ ನೋಡಬೇಕಿದೆ. ಈ ಹಿಂದುತ್ವ ಅಂತ ಹೇಳ್ತಾ ಇರುವಂಥದಕ್ಕೆ ಮುಂಚೂಣಿಯಲ್ಲಿರುವಂಥವ್ರು ಯಾರಪ್ಪ ಅಂದರೆ ಬ್ರಾಹ್ಮಣ್ಯ, ವೈದಿಕ ಧರ್ಮ ಅಥವಾ ಇವತ್ತಿನ ಪುರೋಹಿತರು ಅಂತ ಹೇಳ್ತಾರಲ್ಲ ಅವರಿದ್ದಾರೆ. ಇವರು ಈ ದೇಶದಲ್ಲಿ ನೀವು ಗಮನಿಸಿ, ಇವರೆಲ್ಲರೂ ಕೂಡ ದೇವರು, ನಂಬಿಕೆ ಮತ್ತು ಪೂಜೆ ಈ ಮೂರನ್ನ ಬಳಕೆ ಮಾಡಿಕೊಂಡು ದೇವಸ್ಥಾನಗಳ ಮೂಲಕ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅಂತಹ ಜೀವನ ಸಾಗಿಸುವಂತಹ ವ್ಯಕ್ತಿಗಳು ಇವತ್ತು ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂದರೆ ಹಿಂದುತ್ವದ ಹೆಸರಿನಲ್ಲಿ ಅವರು ಸಂಘಟನೆ ಮಾಡ್ತಾ ಇದ್ದಾರೆ. ಈ ಹಿಂದೂ ಒಂದು ಬಂಧು ಅನ್ನುವಂಥದ್ದು ಯಾವುದೋ ಒಂದು ಬ್ರಾಹ್ಮಣ್ಯದ ಅಥವಾ ವೈದಿಕರ ಜೀವನವನ್ನು ಸೇಫರ್ ಝೋನಲ್ಲಿ ಬದುಕಲಿಕ್ಕೆ ಇಟ್ಕೊಂಡಂತಹ ಮುಖವಾಡ, ಆ ಮುಖವಾಡದ ಒಂದು ಸಂಘಟನೆಯಾಗಿ ಆರ್ ಎಸ್ ಎಸ್ ಇದೆ ಅಂತ ಹೇಳಬಹುದು.
ನೀವು ಗಮನಿಸಿದಂತೆ ಆರ್ಎಸ್ಎಸ್ ಮತ್ತು ಬಿಜೆಪಿ ನಡುವಿನ ನಂಟು ಎಂಥದ್ದು?
ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಎರಡು ಒಂದೇನಾ ಅಂತ ಹೇಳಿದರೆ ನಾನು ಹೇಳ್ತೀನಿ, ಒಂದೇ ನಾಣ್ಯದ ಎರಡು ಮುಖಗಳು. ಆರ್ ಎಸ್ ಎಸ್ ಬಣ್ಣ ಬದಲಾಯಿಸುವಂಥದ್ದನ್ನು ಸ್ವಾತಂತ್ರ್ಯ ಬಂದ ತಕ್ಷಣವೇ ಮಾಡಿಕೊಳ್ಳುತ್ತೆ. ಏನು, ಸ್ವಾತಂತ್ರ್ಯ ಬಂದಾಗ ಗಾಂಧಿ ಹತ್ಯೆ ಆಗತ್ತೆ. ಗಾಂಧಿ ಹತ್ಯೆಯ ಆರೋಪವನ್ನು ಆರ್ ಎಸ್ ಎಸ್ ಮೇಲೆ ಹಾಕಿ, ಆರ್ ಎಸ್ ಎಸ್ ಮೇಲೆ ಹಾಕಿದ್ದಲ್ಲ, ಅದು ಸತ್ಯವೂ ಹೌದು. ಆ ಕಾರಣದಿಂದಾಗಿ ಬ್ಯಾನ್ ಆಗತ್ತೆ. ಅದಾದ ನಂತರ ರಾಜಕೀಯವಾಗಿ ನಮಗೆ ಧ್ವನಿ ಇಡುವಂಥವ್ರು, ಪ್ರಶ್ನೆ ಮಾಡುವಂಥವ್ರು ಶಾಸಕಾಂಗದಲ್ಲಿ ಸಂಸತ್ನೊಳಗಡೆ ಬೇಕು ಅನ್ನೋದಕ್ಕೋಸ್ಕರ ಹುಟ್ಟು ಹಾಕಿದ್ದೇ ಜನಸಂಘ. ಇದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಪ್ರಾರಂಭ ಆಗುತ್ತೆ. ಅಂದರೆ ರಾಜಕೀಯ ಮುಖವಾಡವನ್ನು ತೋರಿಸ್ಲಿಕ್ಕೆ ಆರ್ ಎಸ್ ಎಸ್ ಹುಟ್ಟಾಕದ, ಆರ್ ಎಸ್ ಎಸ್ನ ಪ್ರಚಾರಕನ್ನ ಬಿಟ್ಕೊಟ್ಟಂತಹ ಒಂದು ಚಟುವಟಿಕೆ ಅದು ಯಾವುದು ಅಂತ ಹೇಳಿದರೆ ಬಿ ಜೆ ಪಿ. ಹಾಗಿದ್ದಾಗ R S S B J P ಯಾಕಾಗಬಾರ್ದು? ಇವತ್ತು ಆರ್ ಎಸ್ ಎಸ್ನ ಸಂಘಟನಾ ಕಾರ್ಯದರ್ಶಿ ಅವನದೇನಪ್ಪ ಕೆಲಸ? ಬಿ ಎಲ್ ಸಂತೋಷ್ ಅಂತ ಇದ್ದಾನೆ. ಅವನದೇನು ಕೆಲಸ? ಅವನದೇನು ಕೆಲಸ ಅಂದರೆ ಅಲ್ಲಿ ಬಿ ಜೆ ಪಿಯನ್ನು ಹೇಗೆ ನಿಯಂತ್ರಣ ಮಾಡಬೇಕು, ಅಲ್ಲಿ ಏನನ್ನ ನಿಯಂತ್ರಣ ಮಾಡಬೇಕು, ಹೇಗೆ ಮಾಡಬೇಕು ಅಂತೇಳಿ ಮೋಹನ್ ಭಾಗವತರು, ದತ್ತಾತ್ರೇಯ ಹೊಸಬಳೆ ಅವರು ಹೇಳ್ತಾರೆ. ಅದನ್ನು ಅವನಲ್ಲಿ ಮಾಡ್ತಾನೆ. ಅಕಸ್ಮಾತ್ ಅದನ್ನು ಕೇಳಿದ್ರೆ ಇದ್ರೆ ಮತ್ತೆ ವರದಿ ಮಾಡ್ತಾನೆ. ಅದಕ್ಕೆ ಇವರು ಇನ್ನೊಂದು ತಂತ್ರಗಾರಿಕೆಯನ್ನು ರೂಪಿಸ್ತಾರೆ.
ಆರ್ಎಸ್ಎಸ್ನ ಅಸ್ತಿತ್ವ ಇರುವುದೇ ಮುಸ್ಲಿಂ ದ್ವೇಷದ ಮೇಲೆ. ಈ ಮುಸ್ಲಿಂ ದ್ವೇಷವನ್ನ ತನ್ನ ಶಾಖೆಗಳಲ್ಲಿ ಹೇಗೆ ಪ್ರಸಾರ ಮಾಡಲಾಗುತ್ತೆ?
ನೋಡಿ, ಆರ್ ಎಸ್ ಎಸ್ನಲ್ಲಿ ಮುಸಲ್ಮಾನ ದ್ವೇಷವನ್ನು ಹೇಳ್ಕೊಡೋದಿಲ್ಲ, ನೇರವಾಗಿ ಹೇಳ್ಕೊಡೋದಿಲ್ಲ. ಆರ್ ಎಸ್ ಎಸ್ನಲ್ಲಿ ನೂರಕ್ಕೆ ತೊಂಬತ್ತೈದರಷ್ಟು ಪ್ರತಿಶತ ತೊಂಬತ್ತೈದರಷ್ಟು ಸದ್ವಿಚಾರಗಳನ್ನೇ ಹೇಳ್ಕೊಡ್ತಾರೆ. ಸದ್ವಿಚಾರ ಹೇಳ್ಕೊಡೋದರ ಜೊತೆಗೆ ಆಟಗಳಲ್ಲೂ ಕೂಡ ಒಳ್ಳೆಯದನ್ನೇ ಹೇಳ್ಕೊಡ್ತಾರೆ. ಅದೇನೋ ಹೇಳ್ತಾರಲ್ಲ, ಒಂದು ಲೋಟ ಕುಡಿಯೋ ಹಾಲಿಗೆ ಒಂದು ತೊಟ್ಟು ವಿಷ ಸಾಕು ಅಂತ. ಹಾಗೆ ಆ ಅಲ್ಲಿ ಇರುವಂಥದ್ದೇ ಈ ಫೈವ್ ಪರ್ಸೆಂಟ್. ಆ ಫೈವ್ ಪರ್ಸೆಂಟಲ್ಲಿ ಏನು ಅಂತ ಹೇಳಿದರೆ, ಈಗ ಗುಂಪಿನ ಆಟ ಅಂತ ಇದೆ, ಮಂಡಲದ ಆಟಗಳಿರ್ತವೆ, ಗುಂಪಿನ ಆಟ ಇರ್ತವೆ. ಈ ಆಟಗಳನ್ನು ಆಡಬೇಕಾದ್ರೆ ಅಲ್ಲಿ ಎರಡು ಗುಂಪನ್ನು ಒಂದೊಂದು ಹೆಸರನ್ನು ಕೊಡ್ತಾರೆ. ಒಂದು ಶಿವಾಜಿ ಸೇನೆ, ಇನ್ನೊಂದು ಮತ್ತೊಂದು ಸೇನೆ, ಮೊಘಲರ ಸೇನೆ. ಆಟದಲ್ಲಿ ಯಾವಾಗಲೂ ಕೂಡ ಹಿಂದೂ ಸೇನೆಯೇ ಗೆಲ್ಲಬೇಕು, ಮೊಘಲರ ಸೇನೆ ಸೋಲ್ಲಬೇಕು. ಅಂದರೆ ಹಿಂದೂಗಳು ಅಂದರೆ ವೀರರು, ಶೂರರು, ಅದಕ್ಕೋಸ್ಕರ ನಾವು ಗೆಲ್ಲುವವರು ಅನ್ನುವಂಥ ಮನೋಭಾವನೆಯನ್ನು ಬೆಳೆಸ್ತಾರೆ. ಹಾಗೆ ಮೈ ಶಿವಾಜಿ ಹೂ ಅನ್ನುವಂಥ ಆಟವನ್ನು ಆಡಿಸ್ತಾರೆ. ಅಲ್ಲೂ ಅಷ್ಟೇ ಆ ಆಟ ಮೈ ಶಿವಾಜಿ ಹೂ ಅನ್ನುವಂಥವ್ನು ಯಾವಾಗಲೂ ಗೆಲ್ಲಬೇಕು. ಈ ರೀತಿ ಆಟಗಳನ್ನು ಆಡಿಸುವ ಮೂಲಕ ಹಿಂದೂಗಳು ಅಂದರೆ ಗೆಲ್ಲೋದಕ್ಕೆ ಇರುವವರು ಅನ್ನುವಂಥ ಒಂದು ಮನೋಭಾವನೆಯನ್ನು ತುಂಬ್ತಾರೆ. ಅದೇ ಸಂದರ್ಭದಲ್ಲಿ ಕತೆಗಳನ್ನು ಹೇಳಬೇಕಾದ್ರೆ ಈ ದೇಶದ ಮೊಘಲರ ಆಕ್ರಮಣ, ಈ ದೇಶದ ಮೇಲಾದ ಮುಸಲ್ಮಾನರ ಆಕ್ರಮಣಗಳು, ಆ ಆಕ್ರಮಣದಲ್ಲಿ ಮಾಡಿದಂತಹ ಅನೇಕ ಘಟನೆಗಳನ್ನು ವರ್ಣರಂಜಿತವಾಗಿ ಹೇಳ್ತಾ ಹೋಗ್ತಾರೆ. ಅಲ್ಲಿಗೆ ಮುಸಲ್ಮಾನ ದ್ವೇಷ ಅವನಲ್ಲಿ ಆ ಇಡೀ ಇಡೀ ಶರೀರವೇ ರಕ್ತ ಚಿಮ್ಮಿ ಅವನು ಬೆಂಕಿ ಥರ ಆಗಿರ್ತಾನೆ. ಅವನು ಸಿಕ್ಕಿದಂಥವ್ರನ್ನ ಕೊಲೆ ಮಾಡುವಂಥದ್ದು ಇದೆಲ್ಲ ಮಾಡುವಂಥದ್ದನ್ನು ಮಾಡ್ತಾನೆ. ಇಂತಹ ಘಟನೆಗಳನ್ನು ಹಂತ ಹಂತವಾಗಿ ಹೇಳ್ತಾರೆ, ಅನೇಕ ರೀತಿಯಲ್ಲಿ ಹೇಳ್ತಾರೆ. ಅದರಲ್ಲಿ ಒಂದಷ್ಟು ಸುಳ್ಳುಗಳು ಹೇಳಿರ್ತಾರೆ. ಆ ಸುಳ್ಳು ಘಟನೆಗಳು ಬರ್ತಾ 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 ವ್ಯಕ್ತಿ ಕ್ರಮೇಣ ಮುಸಲ್ಮಾನರನ್ನು ದ್ವೇಷ ಮಾಡುವಂಥ ಒಂದು ಸ್ವಭಾವ ಅತ್ಯಂತ ಸಹಜವಾಗಿ ಬೆಳೆಯುತ್ತೆ. ಅಕಸ್ಮಾತ್ ಅದು ಬೆಳೆದಿಲ್ಲ ಅಂದ್ಕೊಳ್ಳಿ, ಅವರಿಗೆ ಈ ದ್ವೇಷವನ್ನು ಬೆಳೆಸಲಿಕ್ಕೆ ಅತ್ಯಂತ ಸಹಜವಾದಂತಹ ಒಂದು ಕಾರ್ಯಕ್ರಮ ಏನು ಅಂತ ಹೇಳಿದರೆ ಪಥಸಂಚಲನ. ಪಥಸಂಚಲನ ಮಾಡಿದಾಗ ಅವರು ಆ ಪಥಸಂಚಲನದ ರೂಟ್ ಒಂದು ಮಸೀದಿ ಮುಂದೆ ಹೋಗಲೇಬೇಕು. ಯಾವ ಊರಿನಲ್ಲಿ ಪಥಸಂಚಲನ ಮಾಡ್ತಾರೆ ಆ ಊರಿನಲ್ಲಿ ಮಸೀದಿ ಇರಬೇಕು, ಆ ಮಸೀದಿ ಮುಂದೆ ಇವರು ಹೋಗಬೇಕು.
ಆ ಮುಸಲ್ಮಾನರು ಕೂಡ ಎಲ್ಲೋ ಒಂದು ಕಡೆ ಅವ್ರದ್ದು ಕೂಡ ಒಂದು ದುರಂತ ಅಂತ ಹೇಳಬೇಕು. ಅವರು ನಮ್ಮ ರಸ್ತೆಯಲ್ಲಿ ಬರಬೇಡಿ, ನಮ್ಮ ಮಸೀದಿ ಮುಂದೆ ಬರಬೇಡಿ ಅಂತ ಹೇಳುವಂಥದ್ದು. ಹೋದರೆ ಅವ್ರಿಗೇನಾಗುತ್ತೋ ಗೊತ್ತಿಲ್ಲ, ಹೋಗದೇ ಇದ್ದರೆ ಇವ್ರಿಗೇನಾಗುತ್ತೋ ಗೊತ್ತಿಲ್ಲ, ಅಲ್ಲಿ ಪರಸ್ಪರ ಘರ್ಷಣೆ ಆಗುತ್ತೆ. ನೋಡಿ, ಮುಸಲ್ಮಾನರು ಅಂದರೆ ಹಿಂದೂ ವಿರೋಧಿಗಳು, ಮುಸಲ್ಮಾನರು ಅಂದರೆ ಹಿಂದೂ ವಿರೋ ಇವ್ರು ಬೇಕು ಅಂತಾನೆ ಅಲ್ಲೇ ಹೋಗ್ತಾರೆ, ಅವರು ಬಿಡೋದಿಲ್ಲ ಅಂತ ಅವ್ರು ನಿಲ್ತಾರೆ. ಹೀಗೆ ಆ ಘಟನೆ ಮತ್ತಷ್ಟು ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತೆ ದ್ವೇಷಕ್ಕೆ ದ್ವೇಷ ಆಗಿ ಹೆಣಗಳನ್ನು ಉರುಳಿಸುವಂತಹ ವ್ಯವಸ್ಥಿತವಾದಂತಹ ಸಂಚನ್ನು ಆರ್ ಎಸ್ ಎಸ್ನವರು ಮಾಡ್ತಾ ಬಂದಿದ್ದಾರೆ, ಮುಂದೆನೂ ಮಾಡ್ತಾ ಇರ್ತಾರೆ. ಕಾರ್ಯಕರ್ತರು ಅದು ಸ್ವಯಂ ಸೇವಕನಿಂದ ಹಿಡಿದು ಸ್ವಯಂ ಸೇವಕ, ಘಟನಾಯಕ, ಶಿಕ್ಷಕ, ಮುಖ್ಯ ಶಿಕ್ಷಕ, ಕಾರ್ಯವಾಹ, ಹೀಗೆ ಎಲ್ಲ ಹಂತದವರು ಇವತ್ತು ದ್ವೇಷವನ್ನೇ ಹೊರಸೂಸ್ತಾರೆ. ಅವರ ಮನಸ್ಸಿನಲ್ಲಿ ಹೇಳುವುದು ಒಂದು, ಮಾತಾಡುವುದು ಇನ್ನೊಂದು. ಅಂದರೆ ನಯವಂಚಕರು, ನಂಬಿಕೆ ದ್ರೋಹಿಗಳು ಅಂತ ಹೇಳಿದರೆ, ಸುಳ್ಳುಗಾರರು ಅಂತ ಹೇಳಿದರೆ, ಈ ಮೂರು ಪದಗಳಿಗೆ ಇಡೀ ಜಗತ್ತಿನಲ್ಲಿ ಏನಾದರೂ ಪ್ರಶಸ್ತಿ ಕೊಡಬೇಕು ಅಂದರೆ ಅದು ಆರ್ ಎಸ್ ಎಸ್ನವ್ರಿಗೆ ಕೊಡಬೇಕು. ಅದಕ್ಕೆ ಕೆಲವರು ಹೇಳ್ತಿರ್ತಾರೆ ರಾಷ್ಟ್ರೀಯ ಸುಳ್ಳರ ಸಂಘ ಅಂತ.
ಗಾಂಧಿ ಹತ್ಯೆಯ ಬಗ್ಗೆ ಮತ್ತು ಗೋಡ್ಸೆಯ ಬಗ್ಗೆ ಆರ್ಎಸ್ಎಸ್ ಒಳ ಆವರಣದಲ್ಲಿ ಯಾವ ಅಭಿಪ್ರಾಯವಿದೆ?
ನಿಜಕ್ಕೂ ಆತ್ಮಸಾಕ್ಷಿ ಇದ್ದರೆ, ಆತ್ಮ ವಂಚನೆ ಮಾಡಿಕೊಳ್ಳದೆ, ಆತ್ಮದ್ರೋಹ ಮಾಡಿಕೊಳ್ಳದೆ ಆರ್ ಎಸ್ ಎಸ್ನವರು ನನ್ನ ವಿಚಾರಕ್ಕೆ ಈಗ ಹೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕಾಗತ್ತೆ. Once a Swayam Sevak, always a Swayam Sevak. ಒಮ್ಮೆ ಅವನು ಪ್ರಣಾಮ ಮಾಡಿದ ಮೇಲೆ, ಭಗವದ್ಧ್ವಜದ ಮುಂದೆ ಅವನು ಪ್ರಣಾಮ ಮಾಡಿದ ಮೇಲೆ ಅವನು ಸ್ವಯಂ ಸೇವಕ. ಆ ಸ್ವಯಂ ಸೇವಕ ಅಂತ ಹೇಳಿದ ಮೇಲೆ ಅವನನ್ನು ನೀವು ಓನ್ ಮಾಡಿಕೊಳ್ಳಬೇಕು. ಅವನು ಬೇಕಾದಾಗ ನಿಮಗೆ ಅವನು ನಮ್ಮ ಸ್ವಯಂ ಸೇವಕ ಅಂತ ಹೇಳ್ತೀರಿ, ಬ್ಯಾಡವಾದಾಗ ನಮ್ಮ ಸ್ವಯಂ ಸೇವಕ ಅಲ್ಲ ಅಂತ ಹೇಳ್ತೀರಿ. ಆರ್ ಎಸ್ ಎಸ್ನ ಸ್ವಯಂ ಸೇವಕ ಎಲ್ಲವೂ ಮಾಡ್ತಾನೆ, ಆದರೆ ಸಂಘ ಏನನ್ನೂ ಮಾಡೋದಿಲ್ಲ. ಇದು ಅಂಡರ್ಲೈನ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಸಂಘ ಏನನ್ನು ಮಾಡೋದಿಲ್ಲ, ಆದರೆ ಸ್ವಯಂ ಸೇವಕ ಎಲ್ಲ ಮಾಡ್ತಾನೆ. ಹಾಗಿದ್ರೆ ಏನದರ ಅರ್ಥ? ನಾವು ಸ್ವಯಂ ಸೇವಕನಿಗೆ ಶಿಕ್ಷಣವನ್ನು ಕೊಡ್ತೀವಿ, ಸಂಸ್ಕಾರವನ್ನು ಕೊಡ್ತೀವಿ, ಅವನು ಏನೇನು ಮಾಡ್ತಾನೆ ಅದನ್ನು ಮಾಡ್ತಾನೆ. ಅದೇ ರೀತಿಯಲ್ಲಿ ಅವತ್ತಿನಿಂದ ಇವತ್ತಿನವರೆಗೆ ನೀವು ಹೇಳ್ತಾ ಇದ್ದೀರಿ ಗೋಡ್ಸೆ ಅವನು ನಮ್ಮ ಸ್ವಯಂ ಸೇವಕ ಅಲ್ಲ ಅಂತ. ಆಯ್ತಪ್ಪ, ನಿಮ್ಮ ಸ್ವಯಂ ಸೇವಕರು ಯಾರು ಪಟ್ಟಿ ಕೊಡ್ತೀರಾ? ಮೋದಿ ನಿಮ್ಮ ಸ್ವಯಂ ಸೇವಕ? ನಿತಿನ್ ಗಡ್ಕರಿ ನಿಮ್ಮ ಸ್ವಯಂ ಸೇವಕ ಅಲ್ಲ ಅಂತೀರಿ. ಯಾಕೆ ಅಂದರೆ ನಿಮ್ಮ ಹತ್ರ ಲಿಸ್ಟ್ ಇಲ್ಲ, ಸ್ವಯಂ ಸೇವಕರ ಲಿಸ್ಟ್ ಇಲ್ಲ. ಸ್ವಯಂ ಸೇವಕರ ಲಿಸ್ಟ್ ಇಲ್ಲದೆ ಇರೋದ್ರಿಂದ ನಿಮ್ಮ ಸಂಘದಲ್ಲಿ ಯಾರೂ ಇಲ್ಲ. ಅಂದರೆ ಯಾರೂ ಇಲ್ಲ ಅಂದಾಗ ನಿಮ್ಮ ಸಂಘ ಯಾಕಿದೆ, ಸಂಘ ಎಲ್ಲಿದೆ ಅಂದರೆ ಹೇಳ್ತೀರಿ ಎಲ್ಲರ ಮನೆಯಲ್ಲಿದೆ, ಎಲ್ಲರ ಮನದಲ್ಲಿದೆ. ಅಂದರೆ ಎಲ್ಲರ ಮನದಲ್ಲಿ ಎಲ್ಲರ ಮನೆಯಲ್ಲಿ ಸಂಘ ಇದೆ ಅನ್ನೋದು. ಆದರೆ ಆ ಗೋಡ್ಸೆ ನಿಮ್ಮ ಸ್ವಯಂ ಸೇವಕ ಆಗಿರ್ಬೇಕಲ್ವಾ? ನೀವೇ ಸಂಸ್ಕಾರ ಕೊಟ್ಟಿದ್ರಲ್ವಾ, ನೀವೇ ಶಿಕ್ಷಣ ಕೊಟ್ಟಿದ್ರಲ್ಲ, ಹಾಗಿದ್ರೆ ಅವನು ನಿಮ್ಮ ಸ್ವಯಂ ಸೇವಕ ಅಲ್ಲ ಅಂತ ಯಾಕೆ ಹೇಳ್ತೀರಿ?
ನೋಂದಣಿಯೂ ಸೇರಿದಂತೆ ಆರ್ಎಸ್ಎಸ್ನ ವ್ಯವಹಾರ ವಹಿವಾಟುಗಳಲ್ಲಿ ಪಾರದರ್ಶಕತೆ ಇದೆಯೇ? ಈ ವಿಚಾರದಲ್ಲಿ ಸಂಘದ ವರ್ತನೆಗೆ ಕಾರಣವೇನು?
ನೋಡ್ರಿ, ಸಂಘ ಅಂತ ಹೇಳಿದರೆ ನಾಲ್ಕಾರು ಜನ ಸೇರಿಕೊಂಡು ಒಟ್ಟಿಗೆ ಸೇರಿ ವಿಚಾರ ಚಿಂತನ ಮಂಥನ ಮಾಡುವಂತಹ ಒಂದು ಗುಂಪಿಗೆ ಒಂದು ಸಂಘಟನೆ ಅಂತ ಹೇಳ್ತಾರೆ. ಸಂಘಟನೆಯನ್ನು ಮಾಡ್ಕೊಳ್ಳಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ಆದರೆ ಯಾವ್ಯಾವ ರೀತಿಯಲ್ಲಿ ಹೇಗೆ ಹೇಗೆ ಇರಬೇಕು ಅನ್ನುವಂಥದ್ದು ಎಲ್ಲದಕ್ಕೂ ಕಾನೂನಿನ ಚೌಕಟ್ಟಿದೆ. ಅಂದರೆ ನಿಮ್ಗೆ ಎಲ್ಲಿವರೆಗೆ ಅಂದರೆ, ಒಂದು ಶಿಶು ವಿಹಾರ, ಮಕ್ಕಳು ಐದು ವರ್ಷಕ್ಕೆ ಮುಂಚೆ ಇರುವಂತಹ ಸಣ್ಣ ಮಕ್ಕಳನ್ನು ಒಂದು ಕಡೆ ಕೂಡಿಸಿ ಏನೋ ಒಂದಿಷ್ಟು ಕತೆ ಹಾಡು ಹೇಳ್ಕೊಡ್ತೀನಿ ಅಂತ ಹೇಳಿದರೆ ಅದಕ್ಕೂ ರಿಜಿಸ್ಟ್ರೇಷನ್ ಬೇಕು, ಬಿ ಒ ಕಡೆಯಿಂದ ಪರ್ಮಿಷನ್ ತಗೋಬೇಕು, ವಿತೌಟ್ ಪರ್ಮಿಷನ್ ನಡೆಯೋಂಗಿಲ್ಲ. ನಮ್ಮ ಮನೆಯಲ್ಲಿ ನನ್ನ ಹೊಲದಲ್ಲಿ ಬೆಳೀತಾ ಇರುವಂತಹ ದವಸ ಧಾನ್ಯಗಳನ್ನು ತಂದು ಬೆಂಗಳೂರಿನಲ್ಲಿರೋ ನನ್ನ ಸ್ವಂತ ಮನೆ ಇದೆ, ನಾನು ಎಲ್ರಿಗೂ ಮಾರಾಟ ಮಾಡ್ತೀನಿ, ಹ್ಞೂ ಅದಕ್ಕೆ ಟ್ರೇಡ್ ಲೈಸೆನ್ಸ್ ತೊಗೋಬೇಕು. ಅಂದರೆ doctor, engineer, lawyer, C A ಅವರವರು ಓದಿದ ಮೇಲೆ ಅವರ ವೃತ್ತಿಗಳನ್ನು ಪ್ರಾರಂಭಿಸಬೇಕಾದ್ರೆ ಅದಕ್ಕೆ ಕಡ್ಡಾಯವಾಗಿ ಅವರು ನೋಂದಣಿ ಮಾಡಬೇಕು. ಅದೇ ರೀತಿಯಲ್ಲಿ ಒಂದು ಸಂಸ್ಥೆ ನೋಂದಣಿ ಮಾಡಬೇಕು. ನೋಂದಣಿ ಮಾಡಿದ ನಂತರ ಸರ್ಕಾರಕ್ಕೆ ಲೆಕ್ಕವನ್ನು ಸಲ್ಲಿಸಬೇಕು. ಟ್ಯಾಕ್ಸ್ ಕಟ್ಟಬೇಕು ಅಂತ ನಾನೇ ಹೇಳ್ತಾ ಇಲ್ಲ, ಸರ್ಕಾರಕ್ಕೆ ಲೆಕ್ಕವನ್ನು ಸಲ್ಲಿಸಬೇಕು. ಈ ದೇಶದ ಸಂವಿಧಾನ ಹೇಳುತ್ತೆ ಎಲ್ಲವೂ ಕಾನೂನಿನ ಅಡಿಯಲ್ಲಿರಬೇಕು. ನಿಮ್ಮದೇ ಹೌದು, ನಮ್ಮನೆ ಇರುವಂಥ ಆಸ್ತಿ ನಮ್ಮದೇ, ನಮ್ಮ ದುಡ್ಡು ಕಾಸು ನಮ್ಮದೇ, ಆದರೆ ಇನ್ಕಮ್ ಟ್ಯಾಕ್ಸಿ ಲೆಕ್ಕ ಕೊಡಬೇಕು ಅಷ್ಟೇ ಹೇಳೋದು. ಈ ಆರ್ ಎಸ್ ಎಸ್ಸು ಇಡೀ ದೇಶದ ನೂರ ನಲವತ್ತು ಕೋಟಿ ಜನತೆಗೆ ಅಟ್ಟೆ ಟೈಮು ನಂಬಿಕೆ ದ್ರೋಹ ಮಾಡ್ತಾ, ಸುಳ್ಳು ಹೇಳ್ತಾ, ಮೋಸ ವಂಚನೆ ಮಾಡ್ತಾ ಇರೋಂತಹ ಒಂದು ದೇಶದ್ರೋಹಿ ಸಂಸ್ಥೆ ಅಂತಂದರೆ ಅದು ಆರ್ ಎಸ್ ಎಸ್. ನಾನೊಂದು ಇಷ್ಟೊಂದು ಕಠೋರವಾಗಿ ಹೇಳ್ತಿದ್ದೀನಿ, ಯಾಕೆ ಅಂತ ಹೇಳ್ತೀರಾ? ನೋಡಿ, ಇಲ್ಲೇ ಇರುವಂಥದ್ದು ಗುಟ್ಟು. ಅವರು ನೋಂದಣಿ ಮಾಡಿಸಿದರೆ ಸ್ವಯಂ ಸೇವಕರ ಲಿಸ್ಟ್ ಇಟ್ಕೋಬೇಕು. ಸ್ವಯಂ ಸೇವಕ ಏನಾದ್ರು ತಪ್ಪು ಮಾಡಿದರೆ ಉತ್ತರದಾಯಿತ್ವ ಆಗಬೇಕು. ಅಕಸ್ಮಾತ್ ಒಳ್ಳೇದು ಮಾಡಿದರೆ ಅವನು ನಮ್ಮ ಆರ್ ಎಸ್ ಎಸ್ನವನು, ನಮ್ಮವನು ಮಾಡ್ದ ನಮ್ಮವನು ಮಾಡ್ದ ಅಂತ ಹೇಳ್ಕೊಂತಾರೆ. ಆದರೆ ಅದೇ ಕೆಟ್ಟದ್ದು ಮಾಡಿದರೆ ಅವನು ನಮ್ಮವನಲ್ಲಪ್ಪ, ನಮಗೆ ಸಂಬಂಧ ಇಲ್ಲ. ಈಗ ಬಿ ಜೆ ಪಿ ಬೇಕಾದಷ್ಟು ಜನ ಭ್ರಷ್ಟಾಚಾರಿಗಳಿದ್ದಾರೆ, ಅತ್ಯಾಚಾರಿಗಳಿದ್ದಾರೆ. ಇಡೀ ದೇಶದಲ್ಲಿ ನಲವತ್ತೆಂಟು ಪರ್ಸೆಂಟು ಅತ್ಯಾಚಾರಿಗಳಿದ್ದಾರೆ. R S S B J P ನಮ್ಮದು ಅಂತ ಒಪ್ಕೊಂಬಿಟ್ರೆ ಹಾಗಿದ್ರೆ ಆರ್ ಎಸ್ ಎಸ್ ಅತ್ಯಾಚಾರಿಗಳ ಸಂಘ, ಆರ್ ಎಸ್ ಎಸ್ ಭ್ರಷ್ಟಾಚಾರಿಗಳ ಸಂಘ ಅಂತ ಬ್ರ್ಯಾಂಡ್ ಬರ್ತದೆ. ಅದಕ್ಕೆ ಯಾಕೆ ಬೇಕು? ನಮ್ದಲ್ಲಪ್ಪ, ನಮಗೆ ಅದಕ್ಕೆ ಸಂಬಂಧ ಇಲ್ಲ, ಮತ್ತು ನೀವೇನಕ್ಕೆ ಮಾಡ್ತಿದ್ದೀರಿ? ಅದೇ ಹಿನ್ನೆಲೆಯಲ್ಲಿಯೇ ಆರ್ ಎಸ್ ಎಸ್ ರಿಜಿಸ್ಟ್ರೇಷನ್ ಮಾಡಿಸಿಲ್ಲ. ಆರ್ ಎಸ್ ಎಸ್ನವರು ಎಲ್ಲೂ ತಗಲಾಕೊಳ್ಳದಾಗೆ, ನೋಂದಣಿ ಮಾಡದ ಹಾಗೆ ಬೇನಾಮಿ ಆಸ್ತಿಗಳನ್ನು ಮಾಡ್ಕೊಂಡಿದ್ದಾರೆ, ಬೇನಾಮಿ ಅಕೌಂಟ್ಗಳಿದ್ದಾವೆ, ಬೇನಾಮಿ ಕಚೇರಿಗಳಿದ್ದಾವೆ. ನಾನು ಇದೆಲ್ಲವನ್ನ ಆರ್ ಟಿ ಐ ಮೂಲಕ, ಅಂದರೆ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ತೆಗೆದಿದ್ದೀನಿ. ಇಡೀ ದೇಶದಲ್ಲಿ ಎಲ್ಲೂ ಕೂಡ ಆರ್ ಎಸ್ ಎಸ್ನ ಕಚೇರಿ ಇಲ್ಲ. ಬೆಂಗಳೂರಿನಲ್ಲಿರುವಂಥ Keshava Krupa R S S ಕಚೇರಿ ಅಲ್ಲ, ಅದೊಂದು ಕೇಶವ ಕೃಪಾ ಸಂವರ್ಧನ ಸಮಿತಿ.
ಅದೇ ರೀತಿಯಲ್ಲಿ ಯಾದವ ಸ್ಮೃತಿ ಅಂತ ಇದೆ ಶೇಷಾದ್ರಿಪುರಂನಲ್ಲಿ, ಅದು RSS ಕಚೇರಿ ಅಲ್ಲ, ಅದು ಯಾದವ ಸೇವಾ ಪ್ರತಿಷ್ಠಾನ.